ನಮ್ಮ ಅತ್ತೆಯವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಇವತ್ತು ನಮ್ಮ ಅತ್ತೆಯವರು ಅಂದರೆ ನಮ್ಮ ತಂದೆಯವರ ಮೊದಲನೇ ತಂಗಿಯವರು ನಾಗಮ್ಮ ಅಂತ ನಮ್ಮನ್ನೆಲ್ಲ ಸಾಕಿದವರು ನಮ್ಮ ತಂದೆ ತಾಯಿಗಿನೇ ಹೆಚ್ಚಾಗಿ ಅವರೇ ನಮ್ಮನ್ನು ನೋಡ್ಕೊಂಡಿದ್ದ ನಮಗೆ ಎದೆ ಹಾಲು ಕುಡಿಸಿ ಬೆಳೆಸಿದ್ದಾರೆ ಅವ್ರು ನಮ್ಮನೆಲ್ಲ ಸಾಕಿದ್ದಾರೆ ಇವತ್ತು ಅವ್ರು ಬಿಟ್ಟು ಹೋಗಿದ್ದು ನಮಗೆ ನಮ್ಮ ತಂದೆ ತಾಯಿ ಹೋದಷ್ಟೇ ಕಷ್ಟ ಆಗ್ತಾ ಇದೆ ಅಂದರೆ ಎಲ್ರಿಗೂ ಆಶೀರ್ವಾದ ಮಾಡಿದ್ದಾರೆ ನನ್ನ ಮಕ್ಕಳಿಗೂ ಆಶೀರ್ವಾದ ಮಾಡಿ ಹೋಗಿದ್ದಾರೆ ನಮ್ಮ ತಂದೆಗೆ ಮೂರು ವರ್ಷ ಚಿಕ್ಕವ್ರವ್ರು ನಮ್ಮ ತಂದೆ ಇದ್ದಿದ್ರೆ ಇವತ್ತಿಗೆ ತೊಂಬತ್ತಾರು ಇವ್ರಿಗೆ ತೊಂಬತ್ ಮೂರು ವರ್ಷ ಆಗಿದೆ ನಮ್ಗೆ ಅಮ್ಮ ಅಂತಾನೆ ಕರೆಯೋದು ನಾವು ಅತ್ತೆ ಅಂತ ಅಮ್ಮ ಅಮ್ಮ ಅಂತಾನೆ ಕರೀತಿ ನೋಡಿ ಬೆಳಸ್ತಾ ಇದ್ರು ಬಸ್ ಅಲ್ಲಿ ಜನ ಬರೋರು ಅಪ್ಪಾಜಿ ನೋಡಕ್ಕೆ ಅಪ್ಪಾಜಿ ಇರ್ಲಿಲ್ಲ ನಮ್ನೆ ತೋರಿಸೋರು ನಮ್ಮಅತ್ತೋರ್ಸೋ ರಾಜ್ಕುಮಾರ್ ತಂಗಿ ನೋಡಿ ಅಂತ ಜನ ನಮ್ತಿರ್ಲಿಲ್ಲ ಅವ್ರು ಸಿಂಪಲ್ ಆಗಿರೋರು ಯಾವ್ದೋ ಬಟ್ಟೆ ಹಾಕ್ಕೊಂಡು ಕೈಯಲ್ಲಿ ಪರ್ಕೆ ಇಟ್ಕೊಂಡು ನಿಂತಿರೋರು ಏ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿರಿ ಸುಮ್ಮನೆ ಯಾರ್ಯಾರನ್ನು ತೋರಿಸ್ಕೊಟ್ಟು ತಂಗಿ ಅಂತ ಹೇಳ್ಬೇಡಿ ಅಂತ ಹೇಳೋರು ಹೌದಪ್ಪ ನಮ್ಮ ಅಣ್ಣನ ಮನೇಲಿ ತಂಗಿಯ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ನಿಮಗೆಲ್ಲ ಎದೆ ಹಾಲು ಕೊಟ್ಟು ಬೆಳೆಸಿ ಎದೆ ಎದೆ ಹಾಲು ಕುಡಿಸಿ ಬೆಳ್ಸಿದ್ದಾರೆ ಸುಮ್ ಮತ್ತೆ ನಿಮ್ಮ ತಂದೆ ಎಲ್ಲರದ್ದೂ ಮುಹೂರ್ತ ನಮ್ಮ ತಂದೆ ಸಿನ್ಮಾ ಮುಹೂರ್ತ ನೋಡಿದ್ದಾರೆ ನಮ್ಮ ಅಣ್ಣನ ಸಿನಿಮಾ ನೋಡಿದ್ದಾರೆ ನನ್ನ ಸಿನಿಮಾ ನೋಡಿದ್ದಾರೆ ನನ್ನ ತಮ್ಮನ ಸಿನಿಮಾ ನೋಡಿದ್ದಾರೆ ಪುನೀತ್ ರಾಜ್ಕುಮಾರ್ ದೇವ್ರು ನನ್ನ ದೊಡ್ಡ ಮಗನ ಸಿನಿಮಾ ಮೂರು ತರ ನೋಡಿದ್ದಾರೆ ಎಲ್ರಿಗೂ ಆಶೀರ್ವಾದ ಮಾಡಿದ್ದಾರೆ ದೀರ್ಘಕಾಲ ನಮ್ಮ ಜೊತೆ ಬದುಕಿದ್ರು ಒಂದು ಹಿರಿಯ ಜೀವ ಇತ್ತು ನಮ್ಮನ್ನೆಲ್ಲ ಆಶೀರ್ವಾದ ಮಾಡೋಕೆ ಮತ್ತೆ ಕಳ್ಕೊಂಡ್ರೆ ಮನೇನೆ ಕಳ್ಕೊಂಡಂಗಿದೆ ನಮಗೆ ತಂದೆ ಅವರ ತಂದೆಯವ್ರ ಕುಟುಂಬದ ಕೊನೆಯ ಕೊಂಡಿ ಇದ್ದಂಗಿದ್ರು ಹೌದೌದು ಇನ್ನೆಲ್ಲ ಚಿಕ್ಕವ್ರೆ ಅವ್ರ ವಯಸ್ಸಲ್ಲಿ ಮೂರು ವರ್ಷ ಚಿಕ್ಕವ್ರ ತಂದೆಗೆ ತೊಂಬತ್ಮೂರು ವರ್ಷ ಇವ್ರಿಗೆಲ್ಲ ಬೆಳಸಿ ಬೆಳೆ ಮಾಡ್ತೇನೆ ಇಲ್ಲೇ ಮನೆ ಹತ್ರನೇ ಮಾಡ್ತೇನೆ ನಮ್ಮ ಅಣ್ಣ ಬರ್ತಾನೆ ನಾನು ಬಂದಿದ್ದೇನೆ ನನ್ನ ಮಕ್ಕಳು ಬಂದಿದ್ದಾರೆ ನಮ್ದು ಬಳಗ ತುಂಬಾ ದೊಡ್ಡದು ಎಲ್ಲರೂ ಬರ್ತಾರೆ ಬ್ಯಾಂಗ್ಳೂರಿಂದ ನಮ್ಮ ಅಣ್ಣ ಗೋವಾಗ ಹೋಗಿದ್ದಾನೆ ಅವನು ಬರ್ತಾ ಇದ್ದಾನೆ ಎಲ್ಲರೂ ಬಂದೇ ಬರ್ತೀವಿ ನಾನು ಹೇಳ್ತೇನೆ ನಮ್ಮ ತಂದೆ ತಾಯಿ ಅಷ್ಟೇ ಸರ್